ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕಥೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕಥೆ ನಿಜಕ್ಕೂ ತುಂಬ ಭಯಾನಕವಾಗಿದೆ. ಒಂದು ರೋಡ್ ಟ್ರಿಪ್ನಲ್ಲಿ ಆದಂಥ ಒಂದು ಭಯಾನಕ ಘಟನೆ ಇದೆಯಲ್ಲ, ಈ ಕಥೆನ ನೀವು ಒಂದ್ಸತಿ ಕೇಳಿದ್ಮೇಲೆ ರಾತ್ರಿ ಹೊತ್ತು ರೋಡ್ ಮೇಲೆ ಟ್ರಾವೆಲ್ ಮಾಡೋದಕ್ಕೂ ನೀವು ಒಂದು ಕ್ಷಣ ಭಯ ಪಡ್ತೀರಾ. ನಿಜಕ್ಕೂ ಅಷ್ಟೊಂದು ಭಯಾನಕವಾಗಿದೆ ಇವತ್ತಿನ ನಮ್ಮ ಕಥೆ. ಈ ಕಥೆಯಲ್ಲಿ ಬರುವ ಪ್ರಮುಖ ನಾಲ್ಕು ಪಾತ್ರಗಳು ಅರುಣ್, ಲಿಖಿತ್, ಮಾಯಾ, ರಚನಾ. ಈ ನಾಲ್ಕು ಜನ ತುಂಬ ಒಳ್ಳೆ ಸ್ನೇಹಿತರಾಗಿದ್ದರು. ಇವರು ಮೂಲತಃ ಬೆಳಗಾವಿ ಜಿಲ್ಲೆಯವರು. ನಾಲ್ಕು ಜನ ತುಂಬ ಒಳ್ಳೆ ಸ್ನೇಹಿತರಾಗಿದ್ದರು ಕಾಲೇಜ್ ಸಮಯದಿಂದನೂ. ಗುಡ್ ಲಕ್ ಏನಂದರೆ ಇವ್ರು ನಾಲ್ಕು ಜನಕ್ಕೂ ಒಂದೇ ಕಂಪ್ನಿನಲ್ಲಿ ಕೆಲಸ ಸಿಗುತ್ತೆ. ಅದು ಬೆಂಗಳೂರು ಅಂತ ದೊಡ್ಡ ಸಿಟಿನಲ್ಲಿ. ಬೆಂಗಳೂರು ದೊಡ್ಡ ಸಿಟಿನಲ್ಲಿ ನಾಲ್ಕು ಜನರಿಗೂ ಕೆಲಸ ಸಿಕ್ಕು ಸುಮಾರು ಒಂದು ವರ್ಷ ಆಗಿತ್ತು. ತುಂಬ ಎಂಜಾಯ್ ಮಾಡ್ತಾ ಇದ್ರು. ಪ್ರತಿಯೊಂದು ವೀಕೆಂಡ್ಗೂ ಇವರು ಪಾರ್ಟಿ ಮಾಡೋದನ್ನ ಮಿಸ್ ಮಾಡ್ತಾನೆ ಇರೋದಿಲ್ಲ. ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಒಂದು ದಿನ ಈ ಮೂರು ಜನ ಸೇರಿ ಒಂದು ಪ್ಲ್ಯಾನ್ ಮಾಡ್ತಾರೆ. ಇರೋದು ಈ ಫ್ರೆಂಡ್ಸ್ ಗ್ರೂಪ್ನಲ್ಲಿ ನಾಲ್ಕು ಜನ, ಆದರೆ ಮೂರು ಜನ ಏನು ಪ್ಲ್ಯಾನ್ ಮಾಡ್ತಾರಂದ್ರೆ, ರಚನಾ ಬರ್ತಡೇ ಇದೆ, ಸೊ ಈ ಸತಿ ನಾವು ಅವಳ ಬರ್ತಡೇನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ, ಇಲ್ಲಿ ಮಾಡೋದು ಬೇಡ, ಎಲ್ಲಾದರೂ ಸ್ವಲ್ಪ ಲಾಂಗ್ ಡ್ರೈವ್ ಹೋಗಿ ಅಲ್ಲಿ ಪಾರ್ಟಿ ಮಾಡೋಣ ಅಂತ ಇವರು ಯೋಚನೆ ಮಾಡ್ತಾರೆ. ಎಲ್ಲಿ ಹೋಗೋಣ ಅಂತ ಇವರು ಮೂರು ಜನ ಯೋಚನೆ ಮಾಡಿದಾಗ ಇದರಲ್ಲಿ ಲಿಖಿತ್ ಏನಿದಾನಲ್ಲ ಅವನು ಒಂದು ಸಜೆಸ್ಟ್ ಮಾಡ್ತಾನೆ. ಏನಂದ್ರೆ, ಹೇಗಿದ್ರು ಈಗ ಡಿಸೆಂಬರ್ ತಿಂಗಳು, ಈ ತಿಂಗಳಲ್ಲಿ ಗೋವಾ ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ. ಯಾಕೆಂದ್ರೆ ಈಗ ಮಳೆ ವಾತಾವರಣ ಅಲ್ಲ, ಚಳಿಗಾಲ ಬೇರೆ, ಈ ಸಮಯದಲ್ಲಿ ಗೋವಾ ಸುತ್ತಾಡೋದೊಂದು ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ಹೇಳ್ತಾನೆ. ಇದಕ್ಕೆ ಮಾಯಾ ಕೂಡ ಖುಷಿಯಿಂದ ಒಪ್ಕೋತಾಳೆ, ಅರುಣ್ ಕೂಡ ಒಪ್ಕೋತಾನೆ. ಇದನ್ನ ಈಗ ರಚನಾ ಮುಂದೆ ಹೇಳಿದ್ರೆ ಸರ್ಪ್ರೈಸ್ ಏನು ಇರೋದಿಲ್ಲ, ಅದಕ್ಕೋಸ್ಕರ ಇವ್ರು ರಚನಾ ಏನು ಹೇಳೋದನ್ನೇ ಇಲ್ಲ. ಇವರು ಮೂರು ಜನ ಗುಟ್ಟಾಗಿ ಪ್ಲಾನ್ ಮಾಡಿರ್ತಾರೆ ಗೋವಾಕ್ಕೆ ಹೋಗ್ಬೇಕು ಅಂತ. ಇನ್ನೇನು, ರಚನಾ ಇದಾಳಲ್ಲ, ಅವಳ ಬರ್ಡೇ ದಿನ ಇವತ್ತು ಬಂದಿತ್ತು. ಮೂರು ಜನ ಹೇಳ್ತಾರೆ ಒಂದು ಸರ್ಪ್ರೈಸ್ ಇದೆ, ಒಂದು ಲಾಂಗ್ ಡ್ರೈವ್ ಹೋಗ್ಬೇಕು, ಬರ್ತೀಯಾ ಅಂತ. ಆದ್ರೆ ಇವಳಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಇವ್ರು ಎಲ್ಲಿ ಕರಿತಾ ಇದ್ದಾರೆ ಅಂತ. ಆಮೇಲೆ ಇವಳ ಮನಸ್ಸಲ್ಲಿ ಯೋಚನೆ ಬರೋದೇಂದ್ರೆ, ನಾಳೆ ನನ್ನ ಬರ್ಡೇ, ಸೊ ಅದಕ್ಕೋಸ್ಕರ ಇವ್ರೇನೋ ಸರ್ಪ್ರೈಸ್ ಪ್ಲಾನ್ ಕೊಡ್ತಾ ಇರಬೇಕು, ಸೊ ನಾನು ಇದ್ರ ಬಗ್ಗೆ ಏನು ಕೇಳೋದು ಬೇಡ, ಏನು ಕೊಡ್ತಾರೋ ನೋಡೋಣ ಅಂತ ಇವಳು ಆಯ್ತು ಬರ್ತೀನಿ ಅಂತ ಒಪ್ಕೋತಾಳೆ. ಇನ್ನೇನು ಇವತ್ತು ವೀಕೆಂಡ್ ಬೇರೆ, ನಾಳೆ ಸಂಡೇ, ಸಂಡೇ ದಿನ ಪಾರ್ಟಿ ಮಾಡೋದಕ್ಕೆ ಹೇಳಿ ಮಾಡಿಸಿರುವಂಥ ದಿನ ಅಂತಾನೆ ಹೇಳ್ಬೋದು. ಇವಳ ಬರ್ಡೇ ಕೂಡ ಈಗ ಸಂಡೇನೆ ಬಂದಿದೆ, ಅದಕ್ಕೋಸ್ಕರ ಇವಳು ಕೂಡ ಒಪ್ಕೋತಾಳೆ. ಆದರೆ ಬೆಂಗಳೂರಿಂದ ಸುಮಾರು ನಾಲ್ಕುನೂರು ಕಿಲೋಮೀಟರ್ ಇರ್ಬೋದು, ಅಲ್ಲಿವರೆಗೂ ಹೋಗೋದು ಹೇಗೆ ಅಂತ ಇವರು ಯೋಚನೆ ಮಾಡ್ತಿರ್ಬೇಕಾದ್ರೆ ಅರುಣ್ ಹೇಳ್ತಾನೆ, ನನ್ನ ಹತ್ರ ಕಾರ್ ಇದೆ, ಯಾಕೆ ನಾವು ಕಾರಿಂದ ಹೋಗ್ಬಾರ್ದು ಅಂತ.
ಆವಾಗ ಲಿಖಿತ್, ಅಷ್ಟು ದೂರ ನಾಲ್ಕುನೂರು ಕಿಲೋಮೀಟರ್ವರೆಗೂ ನಾವು ಕಾರಿಂದ ಹೋಗೋದು ಸೇಫ್ ಅಂತೀಯ ಅಂತ ಕೇಳ್ತಾನೆ. ಆವಾಗ ಅರುಣ್, ಹಾ ಹೌದು, ಒಂದು ಲಾಂಗ್ ಡ್ರೈವ್, ಒಂದು ರೋಡ್ ಟ್ರಿಪ್ ಆಗುತ್ತೆ, ಇದ್ರ ಜೊತೆಗೆ ನಾವು ರಸ್ತೆನಲ್ಲಿ ನಾವು ಫನ್ ಮಾಡ್ತಾ ಹೋಗ್ಬೋದು ಅಂತ ಹೇಳ್ತಾನೆ. ಈ ಫನ್ ಮಾಡ್ತಾ ಹೋಗ್ಬೋದು ಅಂತ ಈ ಶಬ್ದ ಕೇಳಿದೆ ಲಿಖಿತ್ ಮನ್ಸಲ್ಲಿ ಒಂದ್ ರೀತಿ ಎನರ್ಜಿ ಬಂದಂಗಾಯ್ತು. ಅದಕ್ಕೋಸ್ಕರ ಇವನು ಕೂಡ ಹಾ ಆಯ್ತು ಅಂತ ಒಪ್ಕೋತಾನೆ. ಮಾಯಾ ಕೂಡ ಒಪ್ಕೊಂಡಿದ್ದಾಳೆ. ಇನ್ನು ರಚನಾ ಅಂತೂ ಅವಳು ಮೊದಲೇ ಒಪ್ಕೊಂಡಿದ್ಲು, ಆದ್ರೆ ಎಲ್ಲಿಗೆ ಹೋಗ್ತಾ ಇದ್ದಾರಂತ ಇವಳಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಳು ಸುಮ್ಮನೆ ಬಂದು ಕೂತ್ಕೋತಾಳೆ. ಇನ್ನೇನು ಇವತ್ತು ರಾತ್ರಿ ಸುಮಾರು ಹತ್ತು ಮೂವತ್ತಕ್ಕೆ ಇವರು ಹೊರಡ್ತಾ ಇದ್ದಾರೆ ಕಾರಿಂದ. ರಚನಾ ಕೇಳ್ತಾಳೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಅವಾಗ ಅವ್ರು ಏನು ಹೇಳೋದಿಲ್ಲ, ಲಾಂಗ್ ಡ್ರೈವ್ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ನಮಗೂ ಗೊತ್ತಿಲ್ಲ, ನಾವು ಸುಮ್ಮನೆ ಹೋಗ್ತಾ ಇದ್ದೀವಿ ಸುತ್ತಾಡೋದಕ್ಕೆ, ಅದಕ್ಕೋಸ್ಕರ ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅವಾಗ ರಚನಾಗಿದ್ದು ಗೊತ್ತಿತ್ತು ಇವರು ಸುಳ್ಳು ಹೇಳ್ತಾ ಇದ್ದಾರಂತ. ಆದ್ರೂ ಕೂಡ ಇವಳು ಹಾ ಹೌದಾ ಆಯ್ತು ಓಕೆ, ಎಲ್ಲಿಗಾದ್ರೂ ನಡೀರಿ ನಾನು ಬರ್ತೀನಿ ಅಂತ ಇವಳು ಒಪ್ಕೋತಾಳೆ. ಇವರು ಯಾವ ರೀತಿ ಆಗ್ಬಿಟ್ಟಿದ್ರಂತೆ, ಬೆಂಗಳೂರು ಅಂತ ಸಿಟಿನಲ್ಲಿ ಇವರು ನಾಲ್ಕು ಜನ ಮಾತ್ರ ಇದ್ದಾರೆ, ಹೇಳೋರು ಕೇಳೋರು ಯಾರು ಇಲ್ಲ. ಇವ್ರ ಫ್ಯಾಮಿಲಿ ಇರೋದು ಬೆಳಗಾವಿನಲ್ಲಿ. ಸೊ ಹೇಳೋರು ಕೇಳೋರು ಯಾರು ಇಲ್ಲಿ ಇಲ್ಲ ಅಂದಮೇಲೆ ಈ ರೀತಿ ಟ್ರಿಪ್ಗಳು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇನ್ನೇನು ಇವರು ಹೊರಡೋದಕ್ಕೆ ಎಲ್ಲ ರೆಡಿಯಾಗಿದ್ದಾರೆ. ಇನ್ನೇನು ಇವತ್ತು ರಾತ್ರಿ ಸುಮಾರು ಹತ್ತು ಮೂವತ್ತಕ್ಕೆ ಇವರು ಕಾರಿಂದ ಹೋಗೋದಕ್ಕೆ ಇವರು ಡಿಸೈಡ್ ಮಾಡಿದ್ದಾರೆ. ಅದೇ ರೀತಿ ಇವರು ಕಾರ್ನಲ್ಲಿ ಹೋಗ್ತಾರೆ ಕೂಡ. ಕಾರ್ನಲ್ಲಿ ಇವ್ರು ಹೋಗ್ತಾ ಇದ್ದಾರೆ. ಮೊಬೈಲ್ನಿಂದ ಮ್ಯಾಪ್ ಹಾಕೊಂಡು ಇವರು ಗೋವಾಕ್ಕೆ ಹೋಗ್ತಾ ಇದ್ದಾರೆ ಬೈ ರೋಡ್. ಆದ್ರೆ ಮ್ಯಾಪ್ನಲ್ಲಿ ಏನು ಇವರು ಸರ್ಚ್ ಮಾಡಿದ್ರು ಅದು ರಚನಾಗೆ ಕಾಣೋ ರೀತಿ ಇವರು ಇಟ್ಟಿರ್ಲಿಲ್ಲ. ಯಾಕೆಂದ್ರೆ ರಚನಾನ ಲಾಸ್ಟ್ ಸೀಟ್ನಲ್ಲಿ ಕೂರಿಸಿದ್ರು, ಅವಳಿಗೆ ಮೊಬೈಲ್ ಸರಿಯಾಗಿ ಕಾಣಬಾರ್ದು, ಈ ರೀತಿಯಾಗಿ ಅವರು ವ್ಯವಸ್ಥೆ ಮಾಡಿದ್ರು. ರಚನಾಗೂ ಗೊತ್ತಿತ್ತು ಇವ್ರೇನೋ ಪ್ಲಾನ್ ಮಾಡಿದಾರೆ ಅಂತ, ಅವ್ರು ಎಲ್ಲಿಗೆ ಅಂತ ಇವ್ರಿಗೂ ಸಹ ಗೊತ್ತಿಲ್ಲ. ಇನ್ನೇನು ಇವರು ರೋಡ್ ಮುಖಾಂತರ ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ. ಆ ಮುಂದೆ ಹೋಗ್ತಾ ಹೋಗ್ತಾ ರಸ್ತೆ ತುಂಬಾ ಖರಾಬಾಗಿತ್ತು. ಇವ್ರು ಹಂಗೆ ಸ್ವಲ್ಪ ಮುಂದೆ ಹೋಗ್ಬೇಕಾದ್ರೆ ರಸ್ತೆ ಕಾಮಗಾರಿ ನಡೀತಾ ಇದೆ, ಟ್ರಾಫಿಕ್ ತುಂಬಾ ಜಾಮ್ ಆಗಿತ್ತು, ಎಲ್ಲ ವೆಹಿಕಲ್ಸ್ಗಳು ತುಂಬಾ ನಿಧಾನವಾಗಿ ಹೋಗ್ತಾ ಇದೆ. ಸಮಯ ಸುಮಾರು ಹನ್ನೆರಡು ಮೂವತ್ತಾಗಿತ್ತು. ಇಂಥ ಸಮಯದಲ್ಲೂ ಕೂಡ ತುಂಬಾ ಟ್ರಾಫಿಕ್ ಜಾಮ್ ನೋಡಿ ಇವರಿಗೆ ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ಅಲ್ಲಿಂದ ಹೋಗ್ಬೇಕು ಅಂದ್ರೆ ಒಂದು ಹಂಡ್ರೆಡ್ ಮೀಟರ್ ಹೋಗ್ಬೇಕಂದ್ರೆ ಇವರಿಗೆ ಸುಮಾರು ಒಂದು ಅರ್ಧ ಗಂಟೆವರೆಗೂ ಇವರು ಅವ್ರು ವೇಟ್ ಮಾಡ್ಬೇಕಾಗಿತ್ತು. ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗಿತ್ತು. ಇವರು ನಿಧಾನವಾಗಿ ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ. ಆಮೇಲೆ ಈಗ ಅರುಣ್ ಏನ್ ವಿಚಾರ ಮಾಡ್ತಾನಂದ್ರೆ, ಹೀಗೆ ನಾವು ಇಲ್ಲೇ ವೇಟ್ ಮಾಡ್ತಾ ಇದ್ರೆ ನಾವು ಬೆಳಿಗ್ಗೆ ಆದ್ರೂ ನಾವು ಇದೇ ಸಿಟಿನಲ್ಲಿ ಇರ್ತೀವಿ ಹೊರತು ನಾವು ಗೋವಾ ರೀಚ್ ಆದಂಗೆನೆ. ಲಿಖಿತ್ ಕೂಡ ಇದನ್ನೇ ಹೇಳ್ತಾನೆ. ಈ ಮೂರು ಜನ ಮಾತಾಡ್ಕೋತಾರೆ. ಮೂರು ಜನ ಮಾತಾಡ್ಕೋಬೇಕಾದ್ರೆ ರಚನಾ ಇದಕ್ಕೂ ನನಗೇನೋ ಸಂಬಂಧನ ಇಲ್ಲ ಅಂತ ಅವಳು ಸುಮ್ಮನೆ ಕೂತಿದ್ದಾಳೆ. ಹಾಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ ನಿಧಾನವಾಗಿ ನಿಧಾನವಾಗಿ. ಪಕ್ಕದಲ್ಲಿ ಒಂದು ಕಾಡಿನ ಮಧ್ಯೆ ಒಂದು ಕಾಲ್ನಡಿಗೆ ರೀತಿ ಒಂದು ಸ್ವಲ್ಪ ದೊಡ್ಡದಾದ ಒಂದು ರಸ್ತೆ ಕಾಣಿಸುತ್ತೆ. ಅದು ಕಾಲ್ನಡಿಗೆ ಇರ್ಬೋದು ಅಥವಾ ಒಂದು ವೆಹಿಕಲ್, ಒಂದು ಕಾರ್ ಹೋಗುವಷ್ಟು ಜಾಗ ಇತ್ತು. ಅಲ್ಲಿ ಪಕ್ಕದಲ್ಲಿ ಇವ್ರಿಗೆ ಕಾಣಿಸಿದಾಗ ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಹಳೆಯ ಬೋರ್ಡ್. ಆ ಬೋರ್ಡ್ ನೋಡಿ ಇವರಿಗೆ ಮನ್ಸಲ್ಲಿ ಒಂದ್ ರೀತಿ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಅಲ್ಲಿ ಗೋವಾ ಓಲ್ಡ್ ರೋಡ್ ಅಂತ ಬರ್ದಿದ್ರು ಕನ್ನಡದಲ್ಲಿ ಮತ್ತು ಇಂಗ್ಲಿಷ್ನಲ್ಲಿ.
ಅದನ್ನ ನೋಡಿ ಲಿಖಿತ್ ಅರುಣ್ಗೆ ಹೇಳ್ತಾನೆ, ಅರುಣ್ ಅಲ್ಲಿ ನೋಡು ಒಂದು ಬೋರ್ಡ್ ಕಾಣ್ತಾ ಇದೆ ಅಂತ. ಅರುಣ್ ಆ ಬೋರ್ಡ್ನ ನೋಡಿ ಆಶ್ಚರ್ಯ ಪಡ್ತಾನೆ, ನಾನು ಈ ಬೋರ್ಡ್ನ ಯಾವಾಗೂ ನೋಡೇ ಇಲ್ವಲ್ಲ ಅಂತ. ಏನಾದ್ರೂ ಇರ್ಲಿ ಅಂತ ಆ ರಸ್ತೆಯಿಂದ ಹೋಗೋದಕ್ಕೆ ನಿರ್ಧಾರ ಮಾಡ್ತಾನೆ. ಲಿಖಿತ್ ಕೂಡ ಈ ರೀತಿ ಒಪ್ಪಿಗೆ ಕೊಡ್ತಾನೆ. ಇನ್ನೇನು ಇಬ್ಬರು ಸೇರಿ ಆ ರೋಡ್ ಮೇಲೆ ಹೋಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಮಾಯಾ ಆಶ್ಚರ್ಯನ ನೋಡ್ತಾನೆ, ಇವ್ರು ಎಲ್ಲಿ ಹಾಕ್ತಾ ಇದ್ದಾರೆ ಗಾಡಿನ ಅಂತ. ಆಮೇಲೆ ಅಲ್ಲಿ ನೋಡಿದಾಗ ಇವಳು ಕೂಡ ಆ ಬೋರ್ಡ್ನ ನೋಡ್ತಾಳೆ, ಇವಳು ಸುಮ್ಮನೆ ಕೂತ್ಕೋತಾಳೆ. ರಚನಾಗೆ ಯಾಕೋ ಒಂದ್ ರೀತಿ ವಿಚಿತ್ರ ಅನ್ಸೈತಿ, ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇನ್ನೇನು ನಾಲ್ಕು ಜನ ಸೇರಿ ಆ ಕಾರ್ ಮೇಲೆ ಕೂತ್ಕೊಂಡು ಇವ್ರು ಹೋಗ್ತಾ ಇದ್ದಾರೆ ರಸ್ತೆನಲ್ಲಿ. ಮುಂದೆ ಹೋಗ್ತಾ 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 ಒಬ್ಬ ವ್ಯಕ್ತಿ ಜೋರಾಗಿ ಕಿರಿಚ್ದಂಗಾಗುತ್ತೆ. ಯಾರು ಕಿರಿಚ್ತಾ ಇದ್ದಾರೆ ಅಂತ ಇವ್ರು ಹಿಂದೆ ತಿರುಗಿ ನೋಡ್ತಾರೆ. ಒಬ್ಬ ವ್ಯಕ್ತಿ ನಿಲ್ಸಿ ನಿಲ್ಸಿ ಅಂತ ಕೈ ಮಾಡ್ತಾ ಇದ್ದಾನೆ. ಇವ್ರು ಕಾರ್ನ ನಿಲ್ಲಿಸ್ತಾರೆ. ಕಾರ್ನ ನಿಲ್ಸಿ, ಯಾಕೆ ಸರ್ ಏನಾಯ್ತು ಅಂತ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಸರ್ ಈ ರಸ್ತೆಯಿಂದ ಹೋಗ್ಬೇಡಿ ಸರ್, ಈ ರಸ್ತೆ ಸರಿ ಇಲ್ಲ ಅಂತ ಹೇಳ್ತಾನೆ. ಯಾಕಪ್ಪ ಏನಾಯ್ತು ಅಂತ, ಯಾಕೆ ಮುಂದೆ ರಸ್ತೆ ಇಲ್ವಾ ಅಂತ. ರಸ್ತೆ ಏನೋ ಚೆನ್ನಾಗೇ ಇದೆ, ಮುಂದೆ ಜಾಸ್ತಿ ಏನು ಪ್ರಾಬ್ಲಮ್ ಇಲ್ಲ, ಆದ್ರೆ ಈ ಸಮಯದಲ್ಲಿ ಹೋಗೋದು ಸೇಫ್ ಅಲ್ಲ ಸರ್ ಅಂತ ಹೇಳ್ತಾನೆ. ಅವಾಗ ನಾಲ್ಕು ಜನ ಸ್ವಲ್ಪ ಭಯದಿಂದ ಯಾಕೆ ಅಂತ ಕೇಳ್ತಾರೆ. ಆಮೇಲೆ ಮುಂದೆ ಏನಾದ್ರೂ ಕಳ್ಳರು ಬರ್ತಾರ, ಏನಾದ್ರೂ ಇದೆ ಈ ರೀತಿ ಸಮಸ್ಯೆ ಇದೆಯಾ ಅಂತ ಕೇಳ್ತಾರೆ. ಈ ರೀತಿ ಕೇಳಿದಾಗ ಆ ರೀತಿ ಸಮಸ್ಯೆ ಏನೂ ಇಲ್ಲ ಸರ್, ಆದ್ರೆ ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು ಈ ರಸ್ತೆಯಲ್ಲಿ. ಆವಾಗಿನಿಂದ ರಾತ್ರಿ ಹೊತ್ತು ಯಾರಾದ್ರೂ ಈ ರಸ್ತೆನಲ್ಲಿ ಹೋದ್ರೆ ಅಲ್ಲಿ ಏನಾದ್ರೂ ವಿಚಿತ್ರ ಘಟನೆಗಳು ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ವಾಪಸ್ ಬಂದೇ ಇಲ್ಲ ಸರ್, ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಅದರಲ್ಲಿ ಇವತ್ತು ಹುಣ್ಣಿಮೆ ಬೇರೆ, ಯಾರು ಹೋಗ್ಬೇಡಿ ಅಂತ ಹೇಳ್ತಾನೆ. ಅದನ್ನ ಕೇಳಿ ಈ ನಾಲ್ಕು ಜನ ನಗ್ತಾ ನಗ್ತಾ, ಏನಪ್ಪ ತುಂಬಾ ಕಾಮಿಡಿ ಮಾಡ್ತೀಯಾ, thanks ನಮಗೆ ಸಜೆಸ್ಟ್ ಮಾಡಿದ್ದಕ್ಕೆ ಅಂತ ಹೇಳಿ ಮತ್ತೆ ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಮುಂದೆ ಹೋಗ್ತಾ ಇದ್ದಾರೆ. ಇವರು ಮ್ಯಾಪ್ನಿಂದ ಚೆಕ್ ಮಾಡ್ತಾ ಇದ್ದಾರೆ ಈ ರಸ್ತೆಯಿಂದ ಎಷ್ಟು ಕಿಲೋಮೀಟರ್ ಆಗ್ಬೋದು ಅಂತ. ಆಶ್ಚರ್ಯ ಅಂದ್ರೆ ಈ ರಸ್ತೆಯಿಂದ ಸುಮಾರು ಒಂದು ಎಂಬತ್ತು ಕಿಲೋಮೀಟರ್ವರೆಗೂ ಕಡಿಮೆ ಡಿಸ್ಟೆನ್ಸ್ ತೋರಿಸ್ತಾ ಇತ್ತು. ಇವರಿಗೆ ಮತ್ತೆ ಖುಷಿ ಆಯ್ತು, ರಸ್ತೆ ಹೇಗಾದ್ರೂ ಇರ್ಲಿ ನಾವು ಇಲ್ಲಿಂದ ಹೋಗ್ಬೋದು ಸೇಫ್ ಆಗಿ ಅಂತ ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಹೋದಂಗೆ ಅಲ್ಲಿ ಎರಡು ರಸ್ತೆ ಕಾಣಿಸುತ್ತೆ ಇವ್ರ ಕಣ್ಣಿಗೆ. ಈಗ ಯಾವ ರಸ್ತೆಯಲ್ಲಿ ಹೋಗ್ಬೇಕು ಅಂತ ಇವ್ರಿಗೆ ಕನ್ಫ್ಯೂಷನ್ ಆದಾಗ ಇವರು ಮೊಬೈಲ್ ತೆಗೆದು ನೋಡ್ತಾರೆ ಯಾವ ಕಡೆ ಹೋಗ್ಬೇಕು ಅಂತ. ಆಶ್ಚರ್ಯ ಏನಂದ್ರೆ ಮೊಬೈಲ್ನಲ್ಲಿ ಒಂದು ಪರ್ಸೆಂಟ್ ನೆಟ್ವರ್ಕ್ ಕೂಡ ಇಲ್ಲ. ಈಗ ಯಾವ ಕಡೆ ಹೋಗ್ಬೇಕಂತ ಇವ್ರಿಗೆ ಕನ್ಫ್ಯೂಷನ್ ಆಯ್ತು. ಯಾಕೆ ಅಂದ್ರೆ ಇಲ್ಲಿ ಯಾವುದೇ ರೀತಿ ಬೋರ್ಡ್ ಅನ್ನ ಹಾಕಿಲ್ಲ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ರು ಗೋವಾ ಓಲ್ಡ್ ರೋಡ್ ಅಂತ, ಆದ್ರೆ ಇಲ್ಲಿ ಯಾವುದೇ ಬೋರ್ಡ್ ಇವ್ರ ಕಣ್ಣಿಗೆ ಕಾಣ್ತಾನೆ ಇಲ್ಲ. ಆಮೇಲೆ ಇಲ್ಲಿ ಯಾರಿಗಾದ್ರೂ ಕೇಳ್ಬೇಕು ಅಂದ್ರೆ ಈ ಜಾಗದಲ್ಲಿ ಈ ಸಮಯದಲ್ಲಿ ಇಲ್ಲಿ ಯಾರು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಇವರಿಗೆ ಮುಂಚೆನೆ ಗೊತ್ತಾಗಿತ್ತು. ಇನ್ನು ಏನ್ ಮಾಡೋದು ಅಂತ ಇವರು ಯೋಚನೆ ಮಾಡ್ತಾನೆ. ಕಾರ್ನ ನಾವು ಯಾಕೆ ನಾವು ಲೆಫ್ಟ್ ಹಾಕ್ಬಾರ್ದು ಅಂತ ಇಲ್ಲಿ ಮಾಯಾ ಸಜೆಸ್ಟ್ ಮಾಡ್ತಾಳೆ. ಅವಾಗ ಏನಾದ್ರೂ ಇಲ್ಲ ಅಂತ ಇವರು ಲೆಫ್ಟ್ಗೆ ಹೋಗ್ತಾರೆ. ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಬೆಟರ್ ಆಗಿರೋ ರೋಡ್ ಬಂತು. ಆ ಬೆಟರ್ ಆಗಿರೋ ರೋಡ್ನಿಂದ ಇವರು ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾರೆ. ಹೋಗ್ಬೇಕಾದ್ರೆ ಅಲ್ಲಿ ಇವರಿಗೆ ಮತ್ತೊಂದು ಬೋರ್ಡ್ ಕಾಣಿಸುತ್ತೆ, ಗೋವಾ ರೋಡ್ ಅಂತ. ಈಗ ಮಾಯಾಗೆ ಒಂದ್ ರೀತಿ ಪ್ರೌಡ್ ಫೀಲ್ ಬಂತು, ನಾನೇ ಕರೆಕ್ಟಾಗಿ ಸಜೆಸ್ಟ್ ಮಾಡಿದ್ದೀನಿ ಅಂತ. ಸೊ ಇದೊಂದು ಇರುತ್ತೆ ಹ್ಯೂಮನ್ ಬಿಹೇವಿಯರ್ ಅಂತಾನೆ ಹೇಳ್ಬೋದು. ಈಗ ಇವ್ರು ಹಂಗೆ ಮುಂದೆ ಹೋಗ್ತಾ ಇದ್ದಾರೆ.
ಮುಂದೆ ಯಾರೋ ಒಬ್ಳು ಹೆಣ್ಮಗಳು ಒಂದು ಮರದ ಪಕ್ಕದಲ್ಲಿ ನಿಂತಿದ್ಲು. ಅವಳ ಲಿಫ್ಟ್ ಕೇಳೋ ರೀತಿ ಕೈ ಮಾಡ್ತಾ ಇದ್ದಾಳೆ. ಅವಾಗ ಲಿಫ್ಟ್ ಕೇಳೋ ರೀತಿ ಕೈ ಮಾಡ್ಬೇಕಾದ್ರೆ ನಾಲ್ಕು ಜನ ನೋಡ್ತಾರೆ. ಕಾರ್ನ ನಿಲ್ಲಿಸ್ಬೇಕು ಬೇಡವೋ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಹೀಗೆ ಯೋಚನೆ ಮಾಡ್ಬೇಕಾದ್ರೆ ಅವಳು ಕೈನ ಮಾಡಿ ಇವರನ್ನ ಕರಿತಾ ಇದ್ದಾಳೆ. ಅದು ಎರಡು ಕೈನ ಮುಂದೆ ಚಾಚಿ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ ಅಂತ ಅವಳು ಸನ್ನೆ ಮಾಡಿ ಕರೆಯೋ ರೀತಿ ಇವ್ರ ಕಣ್ಣಿಗೆ ಕಾಣಿಸುತ್ತೆ. ಇದರಿಂದ ಮಾಯಾಗೆ ಯಾಕೋ ಭಯ ಕಾಡೋದಕ್ಕೆ ಪ್ರಾರಂಭ ಆಯ್ತು. ರಚನಾಗೂ ಈಗ ಇದನ್ನ ದೃಶ್ಯ ನೋಡಿ ಇವರಿಗೆ ಭಯ ಪ್ರಾರಂಭ ಆಯ್ತು. ಇಲ್ಲಿ ಅರುಣ್ಗೆ ಲಿಖಿತ್ಗೆ ಇದು ಕನ್ಫ್ಯೂಷನ್ ಆಗ್ತಾ ಇದೆ, ಏನಾಯ್ತು ಅಂತ, ಏನಾಗ್ತಾ ಇದೆ ಅಂತ ಇಬ್ರು ಜನ ಇವ್ರು ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆ ಆಕೃತಿ ಏನು ಇವರನ್ನ ಕೈ ಮಾಡಿ ಬೀಸಿ ಕೈ ಬೀಸಿ ಕರಿತಾ ಇತ್ತೋ ಅದು ಅಲ್ಲಿಂದ ಮಾಯ ಆಯ್ತು. ಇದನ್ನ ನೋಡಿ ಇಬ್ಬರಿಗೂ ತುಂಬಾ ಆಶ್ಚರ್ಯ, ಮತ್ತಿಬ್ಬರಿಗೆ ಭಯ. ಅರುಣ್ ಏನ್ ಯೋಚನೆ ಮಾಡ್ತಾನಂದ್ರೆ ಎಲ್ಲಿ ಹೋಗಿದ್ದಾಳೆ ಈ ಮಹಿಳೆ ಅಂತ ನೋಡ್ಬೇಕು ಅಂತ ಇವನು ಕಾರ್ನ ಸ್ವಲ್ಪ ಸ್ಲೋ ಮಾಡ್ತಾ ಇದ್ದಾನೆ. ಸ್ಲೋ ಮಾಡ್ಬೇಕಾದ್ರೆ ಅಷ್ಟರಲ್ಲಿ ಮಾಯಾ, ಬೇಡ ಅರುಣ್, ಕಾರ್ನ ನಿಲ್ಲಿಸ್ಬೇಡ, ಸ್ಪೀಡಾಗಿ ಓಡಿಸು, ಯಾವುದೇ ಕಾರಣಕ್ಕೂ ಕಾರ್ ನಿಲ್ಲಿಸ್ಬೇಡ ಅಂತ ತುಂಬಾ ಗಟ್ಟಿಯಾಗಿ ಹೇಳ್ತಾಳೆ. ಒಂದ್ ರೀತಿಯ ಆರ್ಡರ್ ಕೊಡೋ ಟೋನ್ ನಲ್ಲಿ ಅವಳು ಹೇಳ್ತಾ ಇದ್ದ ಅಂತ ಹೇಳ್ಬೋದು. ಯಾಕೆಂದ್ರೆ ಅವಳು ಏನೋ ಒಂದು ಭಯಾನಕ ದೃಶ್ಯ ನೋಡಿದ್ಲು, ಅದು ಅವಳಿಗೆ ಇಲ್ಲಿ ಹೇಳೋದಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವಳು ಹೇಳ್ತಾ ಇಲ್ಲ. ಆದ್ರೆ ಒಂದ್ ರೀತಿ ಆರ್ಡರ್ ಕೊಡೋ ಟೋನ್ ನಲ್ಲಿ ಅರುಣ್, ಯಾವುದೇ ಕಾರಣಕ್ಕೂ ಕಾರ್ ನಿಲ್ಲಿಸ್ಬೇಡ, ಮುಂದೆ ಏನೇ ಬರ್ಲಿ ನೀನು ಕಾರ್ನ ಮಾತ್ರ ಸ್ಟಾಪ್ ಮಾಡಬೇಡ, ಸೀದಾ ನಡೀತಾ ಇರು ಮುಂದೆ ಅಂತ ಈ ರೀತಿ ಗಟ್ಟಿಯಾಗಿ ಹೇಳ್ತಾಳೆ. ಅರುಣ್ಗೂ ಆಶ್ಚರ್ಯ, ಯಾವತ್ತೂ ಮಾಯಾ ಈ ರೀತಿ ಮಾತಾಡೇ ಇಲ್ಲ, ಯಾಕೆ ಈ ರೀತಿ ಹೇಳ್ತಾ ಇದ್ದಾಳೆ ಅಂತ. ಆದ್ರೆ ಈಗ ಮಾಯಾ ನೋಡಿದಂಥ ದೃಶ್ಯ ತುಂಬಾ ಭಯಾನಕವಾಗಿತ್ತು. ಅವಳಿಗೆ ಹೇಳೋದಕ್ಕೆ ಇಲ್ಲಿ ಭಯ. ಆದ್ರೆ ಅವಳೀಗ ಆರ್ಡರ್ ಮಾಡೋದು ಬಿಟ್ಟು ಬೇರೆ ಹಾದಿ ಅವಳ ಹತ್ರ ಇರ್ಲಿಲ್ಲ, ಯಾಕೆಂದ್ರೆ ಅವಳು ನೋಡಿರುವಂಥ ದೃಶ್ಯನೇ ಅಂಥದ್ದಿತ್ತು. ಅವಾಗ ಅರುಣ್ ಇವಳು ಈ ರೀತಿ ಮಾತಾಡ್ತಾ ಇದ್ದಾಳೆ ಅಂದ್ರೆ ಏನಾದ್ರೂ ಸಮಸ್ಯೆ ಇರ್ಬೇಕು ಅಂತ ಇವನು ಕಾರ್ನ ಮತ್ತೆ ಸ್ಪೀಡ್ ಮಾಡ್ತಾನೆ. ಕಾರ್ನ ಸ್ಪೀಡ್ ಮಾಡಿ ಮುಂದೆ ಹೋಗ್ತಾ ಇದ್ದಾನೆ. ಅಚಾನಕ್ಕಾಗಿ ಇವರ ಕಾರ್ ಮುಂದೆ ಒಂದು ಮಹಿಳೆ ಬಂದು ನಿಂತ್ಕೋತಾಳೆ. ಆ ಮಹಿಳೆ ಯಾರು ಅಂದ್ರೆ ಈಗಷ್ಟೇನೆ ಒಂದು ಮರದ ಪಕ್ಕ ನಿಂತಿರುವಂತ ಮಹಿಳೆ ಆಗಿದ್ಲು. ಆ ಮಹಿಳೆ ಇವರ ಕಾರ್ ಮುಂದೆ ಬಂದು ನಿಂತಾಗ ಇವರು ಭಯದಿಂದ ಜೋರಾಗಿ ಕಿರ್ಚ್ಕೋತಾರೆ. ಅರುಣ್ ಅಂತೂ ಈಗ ಎಕ್ಸಿಲೇಟರ್ನ ಮತ್ತಷ್ಟು ಜೋರಾಗಿ ಪ್ರೆಸ್ ಮಾಡ್ತಾನೆ. ಇನ್ನೇನು ಕಾರ್ನ ಅವಳನ್ನ ಗುದ್ದಬೇಕು ಅಷ್ಟರಲ್ಲಿ ಅವಳು ಅಲ್ಲಿಂದ ಮಾಯ. ಆದ್ರೆ ಇವಳು ಮಾಯ ಆಗಿದ್ದಾಳೆ. ಆದ್ರೆ ಕಾರ್ ಹಿಂದಿಂದ ಒಂದು ಜೋರಾದ ಶಬ್ದ ಬಂತು. ಆ ಶಬ್ದ ಎಲ್ಲಿಂದ ಅಂದ್ರೆ ಯಾರಾದ್ರೂ ಕಾರ್ಗೆ ಒಂದು ಕಲ್ಲಿಂದ ಒಗೆದಿದ್ದಾರೇನೋ, ಕಲ್ಲಿಂದ ಹೊಡೆದಾರೇನೋ, ಈ ರೀತಿಯಾಗಿ ಒಂದು ಬಲವಾದ ಶಬ್ದ ಬಂತು. ಆ ಶಬ್ದ ಎಲ್ಲಿಂದ ಬಂತು ಇವ್ರು ಹಿಂದೆ ತಿರುಗಿ ನೋಡಿದಾಗ ಹಿಂದೆ ನೋಡುವಂತ ಆಕೃತಿ ಮತ್ತಷ್ಟು ಭಯಾನಕ. ಯಾವುದೋ ಒಂದು ಆಕೃತಿ ಇವರ ಕಾರ್ ಹಿಂದಿಂದಾನೇ ಓಡಿ ಬರ್ತಾ ಇದೆ. ಒಂದ್ ರೀತಿ ವಿಚಿತ್ರವಾಗಿ ನಗ್ತಾ ನಗ್ತಾ ಕೈಗಳನ್ನ ಕಾರ್ ಕಡೆನೆ ಚಾಚಿ ಇವ್ರ ಹಿಂದಿಂದಾನೇ ಬರ್ತಾ ಇತ್ತು. ಕಾರ್ ಮುಂದೆ ಹೋಗ್ತಾ ಇದೆ, ಇವರು ಹಿಂದೆ ನೋಡ್ತಾ ಇದ್ದಾರೆ, ಮುಂದೆ ನೋಡ್ತಾ ಇದ್ದಾರೆ.
ಅರುಣ್ಗೆ ಈಗ ಕನ್ಫ್ಯೂಷನ್ ಆಯಿತು. ಹಿಂದೆ ನೋಡ್ಬೇಕಾ, ಮುಂದೆ ಸೈಡ್ನಲ್ಲಿ ಒಂದು ರೀತಿ ವಿಚಿತ್ರವಾದ ಆಕೃತಿಗಳು ಕಾಣಿಸೋದಕ್ಕೆ ಪ್ರಾರಂಭ ಆದಾಗ ಇವನು ಕಾರ್ನ ಸ್ವಲ್ಪ ಮುಂದೆ ಹೋಗಿ ಕಾರ್ನ ಸ್ಟಾಪ್ ಮಾಡ್ತಾನೆ. ಅವಾಗ ಮಾಯಾ ಕೇಳ್ತಾಳೆ, ಯಾಕೆ ಸ್ಟಾಪ್ ಮಾಡಿದೆ? ರಚನಾ ಕೇಳ್ತಾಳೆ, ಯಾಕೆ ಸ್ಟಾಪ್ ಮಾಡಿದೆ? ಅರುಣ್ ಲಿಖಿತ್ ಹೇಳ್ತಾನೆ, ಕಾರ್ನ ಸ್ಟಾರ್ಟ್ ಮಾಡು, ಇಲ್ಲಿಂದ ಬೇಗ ಹೋಗು ಅಂತ. ಆದ್ರೆ ಅರುಣ್ ಇಲ್ಲಿ ಕಾರ್ನ ಏನ್ ಸ್ಟಾಪ್ ಮಾಡಿದ್ನೋ ಅದು ಅವನು ಬೇಕು ಬೇಕು ಅಂತಾನೆ ಸ್ಟಾಪ್ ಮಾಡಿದ್ದಲ್ಲ. ಇಲ್ಲಿ ಆಟೋಮೆಟಿಕ್ ಆಗಿ ಕಾರ್ ಸ್ಟಾಪ್ ಆಗಿತ್ತು. ಅದು ಹೇಗಾಯ್ತು ಅಂತ ಇಲ್ಲಿ ಅರುಣ್ಗೂ ಗೊತ್ತಿಲ್ಲ. ಆದ್ರೆ ಲಿಖಿತ್, ಮಾಯಾ, ರಚನಾ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಅರುಣ್ ಇಲ್ಲಿ ಕಾರ್ನ ಸ್ಟಾಪ್ ಮಾಡಿದಾನಂತ. ಆದ್ರೆ ಪಾಪ ಅರುಣ್ದೇನೋ ತಪ್ಪೇ ಇರ್ಲಿಲ್ಲ. ಇನ್ನೇನು ಕಾರ್ ಸ್ಟಾರ್ಟ್ ಮಾಡೋದಕ್ಕೆ ಇವನು ಟ್ರೈ ಮಾಡ್ತಾ ಇದ್ದಾನೆ ಅರುಣ್, ಆದ್ರೆ ಕಾರ್ ಸ್ಟಾರ್ಟ್ ಆಗ್ತಾ ಇಲ್ಲ. ಅವಾಗ ಮಾಯಾ ತುಂಬಾ ಭಯದಿಂದ ಅವಳು ಅಳ್ತಾ ಇದ್ದಾಳೆ, ರಚನಾ ಕೂಡ ಅಳ್ತಾ ಇದ್ದಾಳೆ. ಏನಾಗ್ತಾ ಇದೆ ಅಂತ ಪಾಪ ರಚನಾಗೆ ಗೊತ್ತೇ ಇಲ್ಲ. ಅವಳೇನು ತಿಳ್ಕೊಂಡಿದ್ದು, ನನ್ನ ಬರ್ತಡೆಗೆ ಒಂದು ಸರ್ಪ್ರೈಸ್ ಕೊಡೋದಕ್ಕೆ ಇವರು ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಆದ್ರೆ ಇಲ್ಲಿ ಆಗ್ತಾರೋ ಅನಾಹುತಗಳು ತುಂಬಾ ಭಯಾನಕವಾಗಿತ್ತು. ಇನ್ನೇನು ಇದನ್ನೇ ಯೋಚನೆ ಮಾಡಿ ರಚನಾ, ಮಾಯಾ ಇಬ್ಬರು ಕಣ್ಣೀರಿಡ್ತಾ ಇದ್ದಾರೆ. ಲಿಖಿತ್ ಕೂಡ ತುಂಬಾ ಭಯ ಇದ್ದಾನೆ, ಅರುಣ್ ಕೂಡ ಪಾಪ ಅವನು ಕೂಡ ತುಂಬಾ ಭಯ ಪಟ್ಟುಕೊಂಡಿದ್ದ. ಅಷ್ಟರಲ್ಲಿ ಪಕ್ಕದಲ್ಲಿ ಒಂದು ಮರ ಇತ್ತು. ಆ ಮರದಿಂದ ಏನೋ ಒಂದು ಶಬ್ದ ಬರ್ತಾ ಇತ್ತು. ಮೇಲೆ ನೋಡ್ತಾರೆ ಇವರು, ಮೇಲೆ ಏನೂ ಇಲ್ಲ, ಆದ್ರೆ ಮರದಿಂದ ತುಂಬಾ ಜೋರಾದ ಶಬ್ದ ಬರ್ತಾ ಇತ್ತು. ಎಕ್ಸಾಂಪಲ್ ಆಗಿ ಯಾವ್ದಾದ್ರು ಒಂದು ದೊಡ್ಡದಾದ ಕೋತಿ ಅಥವಾ ಅಲ್ಲಿ ಸಾಕಷ್ಟು ಮರದ ಮೇಲೆ ಕೋತಿಗಳು ಇದ್ದಾನೆ, ಮರನ ಅಲ್ಲಾಡ್ಸ್ತಾ ಇದೇನೋ ಈ ರೀತಿಯಾಗಿ ಶಬ್ದ ಬರ್ತಾ ಇತ್ತು. ಆದ್ರೆ ಈ ನಾಲ್ಕು ಜನಕ್ಕೆ ಈ ಮರ ಅಲ್ಲಾಡ್ತಾ ಇರೋ ಶಬ್ದ ಕೂಡ ತುಂಬಾ ಭಯಾನಕವಾಗಿ ಕೇಳಿಸ್ತಾ ಇತ್ತು. ಯಾಕೆಂದ್ರೆ ಇವ್ರೀಗ ಫೇಸ್ ಮಾಡ್ತಾ ಇರೋ ಸಿಚುವೇಶನ್ನೇ ಅಂತದಾಗಿತ್ತು ಸ್ನೇಹಿತರೆ. ಇನ್ನೇನ್ ಮಾಡ್ಬೇಕು ಅಂತ ಇವ್ರಿಗೆ ಅರ್ಥ ಆಗದೆ ಇವ್ರೇನ್ ಮಾಡ್ತಾರೆ, ಕಾರಿಂದ ಇಳಿದು ಇಲ್ಲಿಂದ ಓಡ್ ಹೋಗ್ಬೇಕು ಅಂತಾರೆ. ಬೇರೆ ಆಪ್ಷನ್ ಇರ್ಲಿಲ್ಲ, ಕಾರಿಂದ ಇಳಿದು ಓಡ್ ಹೋಗ್ಬೇಕು ಅಂತ ಇದ್ದಾರೆ. ಆದ್ರೆ ಕಾರ್ ಡೋರ್ ಈ ರೀತಿಯಾಗಿ ಲಾಕ್ ಆಗಿದೆ ಅಂದ್ರೆ ಕಾರ್ ಡೋರ್ ಓಪನ್ ಆಗ್ತಾನೆ ಇಲ್ಲ. ಇವ್ರು ಏನೇನೋ ಟ್ರೈ ಮಾಡ್ತಾ ಇದ್ದಾರೆ, ಓಪನ್ ಆಗ್ತಾ ಇಲ್ಲ. ಇನ್ನೇನು ಕಾರ್ ವಿಂಡೋಸ್ನೆಲ್ಲ ಒಡೆದು ಹೊರಗೆ ಹೋಗ್ಬೇಕಂತ ಇವ್ರು ಯೋಚನೆ ಮಾಡಿದ್ದಾರೆ. ಅಷ್ಟರಲ್ಲಿ ಒಂದು ಭಯಾನಕವಾದ ವಿಕಾರವಾದ ನಗು ಕೇಳಿಸೋದಕ್ಕೆ ಪ್ರಾರಂಭ ಆಯ್ತು. ಆ ನಗು ಕೇಳಿದ್ರೆ ಎಂಥವ್ರ ಮನಸ್ಸಲ್ಲೂ ಒಂದ್ ರೀತಿ ಭಯ ಹುಟ್ಟಬಹುದು, ಆ ರೀತಿಯಾಗಿ ವಿಚಿತ್ರವಾದ ನಗು ಕೇಳಿಸ್ತಾ ಇದೆ. ಇವರು ಆ ಶಬ್ದ ಬಂದ ಕಡೆನೆ ನೋಡ್ತಾರೆ, ಎಲ್ಲಿಂದ ಶಬ್ದ ಬರ್ತಾ ಇದೆ ಅಂದ್ರೆ, ಆ ಶಬ್ದ ಎಲ್ಲಿಂದ ಬರ್ತಾ ಇತ್ತು ಅಂದ್ರೆ ಯಾವ ಮರ ಅಲ್ಲಾಡ್ತಾ ಇತ್ತು ಆ ಮರದಿಂದಾನೇ ಶಬ್ದ ಬರ್ತಾ ಇತ್ತು. ಇವರು ಆ ಕಡೆನೇ ನೋಡ್ತಾರೆ. ಕಾರಿಂದ ಇಣುಕಿ ಹೊರಗೆ ನೋಡಿದಾಗ ಹೊರಗೆ ಏನೂ ಇಲ್ಲ. ಆದ್ರೆ ಯಾವ ಕಡೆ ಶಬ್ದ ಬರ್ತಾ ಇತ್ತು ಆ ದಿಕ್ಕಿನಲ್ಲಿ ಇವರು ತಲೆ ಎತ್ತಿ ಮೇಲೆ ನೋಡಿದಾಗ ಮೇಲೆ ನೋಡೋಂಥ ದೃಶ್ಯ ಅಂತೂ ಮತ್ತಷ್ಟು ಭಯಾನಕವಾಗಿತ್ತು. ಈಗ ತಾನೇ ಇವ್ರು ಏನೆಲ್ಲ ನೋಡಿದ್ರು ಅದಕ್ಕಿಂತ ಸಾವಿರ ಪಟ್ಟು ಭಯಾನಕ ದೃಶ್ಯ ಅಂತಾನೆ ಹೇಳ್ಬೋದು. ಅಷ್ಟೊಂದು ಭಯಾನಕವಾಗಿತ್ತು. ಏನಂದ್ರೆ ಯಾವುದೋ ಒಂದು ಹೆಣ್ಣಿನ ಆಕೃತಿ ತರಾನೇ ಒಂದು ನೆರಳು, ಕಪ್ಪು ನೆರಳು ಮರದ ಮೇಲೆ ಉಲ್ಟಾ ನೇತಾಡ್ತಾ ಇದೆ. ಅದು ನಗ್ತಾ ಇದೆ, ವಿಚಿತ್ರವಾಗಿ ನಗ್ತಾ ಇತ್ತು. ಅದು ಇವ್ರ ಕಡೆನೇ ನೋಡಿ ನೇತಾಡ್ತಾ ಇತ್ತು, ಒಂದ್ ರೀತಿ ಜೋಕಾಲಿ ರೀತಿ ಆಡ್ತಾ ಇದೆ. ಆದ್ರೆ ಈ ಸಮಯದಲ್ಲಿ ನಾಲ್ಕು ಜನಕ್ಕೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಡೋರಿಂದ ಇವರು ಜಂಪ್ ಮಾಡಿ ಹೋಗ್ಬೇಕಂತ ಇದ್ದಾರೆ, ಆದ್ರೆ ಡೋರ್ ಓಪನ್ ಆಗ್ತಾ ಇಲ್ಲ. ವಿಂಡೋಸ್ನ ಒಡೆದು ಹೊರಗೆ ಹೋಗ್ಬೇಕಂತ ಇದ್ದಾರೆ. ಆದ್ರೆ ಹೊರಗಡೆ ನೋಡಿರುವಂತ ಆಕೃತಿ ಮತ್ತಷ್ಟು ಭಯಾನಕವಾಗಿತ್ತು. ಇವರು ಕಾರ್ನಲ್ಲಿ ಇದ್ರೆ ಸೇಫ್ ಆಗಿರ್ತಾರ ಅಥವಾ ಹೊರಗೆ ಹೋದ್ಮೇಲೆ ಇವರು ಸೇಫ್ ಆಗಿರ್ತಾರ ಅಂತ ಇವರಿಗೆ ಕನ್ಫ್ಯೂಷನ್, ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಂಗೋ ಹಿಂಗೋ ಮಾಡಿ ಅರುಣ್ ಮತ್ತೆ ಕಾರ್ ಸ್ಟಾರ್ಟ್ ಮಾಡೋದಕ್ಕೆ ಇವರು ಪ್ರಾರಂಭ ಮಾಡ್ತಾ ಇದ್ದಾನೆ. ಆದ್ರೆ ಆ ನಗೋ ಶಬ್ದ ಮತ್ತಷ್ಟು ಜೋರಾಗಿ ಕೇಳಿಸ್ತಾ ಇತ್ತು. ಹಿಂದಿಂದ ಓಡಿ ಬರ್ತಾ ಇರೋ ಆಕೃತಿ ಏನಾದ್ರೂ ಹಿಂದೆ ಬರ್ತಾ ಇದೆ ಏನಂತ ಇವರು ಹಿಂದೆ ತಿರುಗಿ ನೋಡ್ತಾರೆ. ಆದ್ರೆ ಹಿಂದೆ ಯಾವ ಆಕೃತಿನೂ ಓಡಿ ಬರ್ತಾ ಇರ್ಲಿಲ್ಲ. ಅದರಿಂದ ಇವರಿಗೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ. ಆದ್ರೆ ಮೇಲೆ ನೋಡೋ ಆಕೃತಿ ಅದು ಇನ್ನೂ ಹಂಗೆ ನೇತಾಡ್ತಾ ಇದೆ, ಹಂಗೆ ನಗ್ತಾ ಇದೆ. ಅಚಾನಕ್ ಆಗಿ ಕಾರ್ ಸ್ಟಾರ್ಟ್ ಆಯ್ತು. ಈಗ ಮನ್ಸಲ್ಲಿ ಎಲ್ರಿಗೂ ಸ್ವಲ್ಪ ಧೈರ್ಯ. ಕಾರ್ ಇನ್ನೇನ್ ಸ್ಟಾರ್ಟ್ ಆಗಿದೆ ತಡ, ಫುಲ್ ಎಕ್ಸಿಲೇಟರ್ ಕೊಟ್ಟು ಅರುಣ್ ಕಾರ್ ಅಲ್ಲಿಂದ ತುಂಬಾ ಸ್ಪೀಡ್ ಆಗಿ ಮೂವ್ ಮಾಡ್ತಾನೆ. ಕಾರ್ ಸ್ಪೀಡಿಂದ ಏನೋ ತಗೊಂಡು ಹೋಗ್ತಾ ಇದ್ದಾನೆ. ಆದರೆ ಯಾರು ಕಾರ್ ಪಕ್ಕದಿಂದ ಯಾರು ಓಡಿ ಬರ್ತಾ ಇದಾರೆ ಅನ್ನೋ ಈ ರೀತಿಯಾಗಿ ಕಾಣ್ತಾ ಇತ್ತು. ಯಾರು ಓಡಿ ಬರ್ತಾ ಇದ್ದಾರಂತ ಇವನು ಪಕ್ಕದಲ್ಲಿ ನೋಡ್ತಾನೆ. ಪಕ್ಕದಲ್ಲಿ ನೋಡುವಂತ ದೃಶ್ಯ ತುಂಬಾ ಭಯಾನಕವಾಗಿತ್ತು ಸ್ನೇಹಿತರೆ. ಯಾಕೆ ಅಂದ್ರೆ ಕಾರ್ ಪಕ್ಕ ಯಾರು ಓಡಿ ಬರ್ತಾ ಇದ್ರು, ಅಲ್ಲಿ ನಿಜಕ್ಕೂ ಯಾರು ಓಡಿ ಬರ್ತಾನೆ ಇಲ್ಲ. ಯಾರು ಇವನು ಕಾರ್ ಜೊತೆನೆ ನಡ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಇವನ ಕಾರ್ ಈಗ ಆಲ್ಮೋಸ್ಟ್ ಸೆವೆಂಟಿ ಸ್ಪೀಡ್ವರೆಗೂ ಹೋಗ್ತಾ ಇತ್ತು. ಸೆವೆಂಟಿ ಸ್ಪೀಡ್ವರೆಗೂ ಯಾವುದಾದ್ರೂ ವ್ಯಕ್ತಿ ನಡ್ಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಆದ್ರೆ ಯಾವುದೋ ಒಂದು ಹೆಣ್ಣಿನ ಆಕೃತಿ ಇವನ ಕಾರ್ ಪಕ್ಕನೇ ನಡ್ಕೊಂಡು ಬರ್ತಾ ಇದೆ. ಇವನನ್ನ ನೋಡಿ ಸ್ಮೈಲ್ ಮಾಡ್ತಾ ಇತ್ತು. ಅರುಣ್ಗೀಗ ತುಂಬಾ ಭಯ. ಅದು ನಗ್ತಾ ನಗ್ತಾ ನಿಧಾನವಾಗಿ ತನ್ನ ಬಾಯಿನ ಓಪನ್ ಮಾಡ್ತಾ ಇದೆ. ಆ ಬಾಯಿಯಿಂದ ವಿಚಿತ್ರವಾದ ಹಲ್ಲುಗಳು ಕಾಣ್ತಾ ಇತ್ತು. ಅರುಣ್ ಈಗ ಭಯ ಪಟ್ಟು ಅವನು ಮತ್ತೆ ಕಾರ್ನ ಸ್ಪೀಡ್ ಮಾಡ್ತಾ ಇದ್ದಾನೆ. ಅದೇ ಕಾರ್ ಸ್ಪೀಡ್ ಮಾಡ್ತಾ ಇದ್ದಾನೆ, ಕಾರ್ ಏನೋ ಮುಂದೆ ಸ್ಪೀಡ್ ಹೋಗ್ತಾ ಇದೆ. ಆದ್ರೆ ಆ ಆಕೃತಿ ನಿಧಾನವಾಗಿ ತುಂಬಾ ಕೂಲಾಗಿ ನಡ್ಕೊಂಡು ಬರೋ ರೀತಿ ಕಾಣ್ತಾ ಇತ್ತು. ಆದ್ರೆ ಕೂಲಾಗೇನೋ ನಡ್ಕೊಂಡು ಬರ್ತಾ ಇದೆ, ಸ್ಮೈಲ್ ಏನೋ ತುಂಬಾ ಕೂಲಾಗಿತ್ತು. ಆದ್ರೆ ಮುಖ ಏನಿದೆ ಅಲ್ಲ, ಅದು ನಿಜಕ್ಕೂ ತುಂಬಾ ಭಯಾನಕ. ಕೂದಲೆಲ್ಲ ಹಾರಾಡ್ತಾ ಇತ್ತು. ಇವರನ್ನೇ ನೋಡಿ ನಗ್ತಾ ಇದೆ. ಇದನ್ನ ಲಿಖಿತ್ ನೋಡ್ತಾನೆ. ಆಮೇಲೆ ಮಾಯಾ, ರಚನಾ ಇದೆಲ್ಲವ್ರನ್ನು ನೋಡಿದಾಗ ಇವರಿಗೆ ಮತ್ತಷ್ಟು ಭಯ ಕಾಡ್ತಾ ಇತ್ತು. ಇನ್ನೇನು ಮುಂದೆ ಕಟ್ಟಿಗೆ ಬ್ರಿಡ್ಜ್ ಇತ್ತು. ಆ ಬ್ರಿಡ್ಜ್ ಮೇಲೆ ಇವನು ಕಾರ್ನ ಹಾಕ್ತಾನೆ. ಹಾಕಿದಾಗ ಅಚಾನಕ್ ಆಗಿ ಆ ಆಕೃತಿ ಇವ್ರಿಗಿಂತ ಸ್ವಲ್ಪ ಮುಂದೆ ಕಾರ್ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಇವನು ಮತ್ತೆ ಜೋರಾಗಿ ಬ್ರೇಕ್ ಹಾಕ್ತಾನೆ. ಬ್ರೇಕ್ ಹಾಕಿ ನೋಡಿದಾಗ ಆ ಆಕೃತಿ ಅಲ್ಲಿ ಇಲ್ವೇ ಇಲ್ಲ. ಹಾಗಾದ್ರೆ ಈಗ ತಾನೇ ಇವ್ರು ನೋಡಿರೋದು ಭ್ರಮೆನ ಅಂತ ಇವನಿಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು.
ಭ್ರಮೆ ಆಗಿದ್ರೆ ಒಬ್ಬರಿಗೆ ಆಗುತ್ತೆ, ಆದ್ರೆ ಇಲ್ಲಿ ಇಷ್ಟು ಜನರಿಗೂ ಒಮ್ಮೆ ಭ್ರಮೆ ಆಗ್ತಾ ಇದೆ ಅಂದ್ರೆ ಇದು ಭ್ರಮೆ ಅಲ್ಲ, ಇಲ್ಲಿ ಏನೋ ಸತ್ಯ ಇರಬೇಕು ಅಂತ ಅರುಣ್ಗೆ ಅರ್ಥ ಆಗಿದೆ. ಲಿಖಿತ್, ಮಾಯಾ, ರಚನಾ ಈ ನಾಲ್ಕು ಜನಕ್ಕೆ ಅರ್ಥ ಆಗಿದೆ ಇಲ್ಲಿ ಏನೂ ಸರಿ ಇಲ್ಲ, ಇಲ್ಲಿ ಏನೂ ಅಲ್ಲ, ಇಲ್ಲಿ ಏನೇನು ಸರಿ ಇಲ್ಲ ಅಂತ ಇವ್ರಿಗೆ ಈಗ ಅರ್ಥ ಆಗಿತ್ತು. ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಇವರು ಮತ್ತೆ ಕಾರ್ನ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಯಾವ ಬ್ರಿಡ್ಜ್ ಇಂದ ಇವನು ಹೋಗ್ತಾ ಇದ್ನೋ ಮುಂದೆ ನೋಡಿದಾಗ ಬ್ರಿಡ್ಜ್ ಪೂರ್ತಿಯಾಗಿ ಮುರಿದೇ ಹೋಗಿತ್ತು. ಅಂದ್ರೆ ಇವರು ನಿಂತಿರೋ ಜಾಗ ಬಿಟ್ಟು ಮುಂದೆ ಹೋಗೋದಕ್ಕೆ ಇವರಿಗೆ ದಾರಿನೇ ಇಲ್ಲ, ಈ ರೀತಿಯಾಗಿ ಕಾಣ್ತಾ ಇತ್ತು. ಇನ್ನೇನು ಕಾರ್ನ ಇವರು ಮತ್ತೆ ರಿವರ್ಸ್ ತಗೋತಾನೆ. ರಿವರ್ಸ್ ತಗೊಂಡು ಮತ್ತೆ ಅಲ್ಲಿಂದ ಹೋಗೋದಕ್ಕೆ ಇವನು ಟ್ರೈ ಮಾಡ್ತಾನೆ. ಅಂದ್ರೆ ಯಾವ ರಸ್ತೆಯಿಂದ ಇವರು ಈಗ ಈಗ ತಾನೇ ಬಂದಿದ್ರು ಅಲ್ಲಿಂದ ಹೋಗೋದಕ್ಕೆ ಇವರಿಗೆ ಮತ್ತೆ ಭಯ. ಯಾಕೆಂದ್ರೆ ಇವರು ನೋಡಿರೋದೇ ಅಂತ ಭಯಾನಕ ದೃಶ್ಯಗಳಾಗಿತ್ತು. ಇನ್ನೇನು ಕಾರನ್ನು ನಿಧಾನವಾಗಿ ನಿಧಾನವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಒಂದು ಇವರಿಗೆ ರೋಡ್ ಕಾಣಿಸುತ್ತೆ, ಮತ್ತೆ ಅದೇ ಬೋರ್ಡ್ ಗೋವಾ ಓಲ್ಡ್ ರೋಡ್ ಅಂತ. ಇವ್ರಿಗೆ ಆ ಬೋರ್ಡ್ ನೋಡಿದ್ರೆ ಇವ್ರಿಗೆ ಈಗ ಭಯ ಆಗ್ತಾ ಇದೆ. ಯಾಕೆಂದ್ರೆ ಯಾವ ಗೋವಾ ಓಲ್ಡ್ ರೋಡ್ ಅಂತ ಇವ್ರು ನೋಡ್ಕೊಂಡು ಬಂದಿದ್ರು ಅದರಿಂದಾನೇ ಇಷ್ಟೊಂದು ಸಮಸ್ಯೆ ಆಗಿತ್ತು. ಇವರು ಮತ್ತೆ ಆ ಬೋರ್ಡ್ನ ನೋಡಿ ಈ ಸತಿ ಹೋಗ್ಲೋ ಬೇಡ ಅಂತ ಇವ್ರು ಯೋಚನೆ ಮಾಡ್ತಾನೆ ಆ ರೋಡಿಂದ ಇವ್ರು ಹೋಗ್ತಾರೆ. ನಿಧಾನವಾಗಿ ಮುಂದೆ ಹೋಗ್ತಾ ಇದ್ದಾರೆ. ಆ ರೋಡ್ ಅಕ್ಕಪಕ್ಕದಲ್ಲಿ ನೀರಿತ್ತು. ಆ ನೀರನ್ನೇ ನೋಡ್ಕೊಂಡು ಇವರು ನಿಧಾನವಾಗಿ ಕಾರ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಆದರೆ ಆ ನೀರಿನಲ್ಲಿ ನೋಡುವಂತ ಒಂದು ದೃಶ್ಯ ನಾಲ್ಕು ಜನರ ಮೈಯಲ್ಲಿ ಒಂದು ನಡಕ ಹುಟ್ಟಿಸುತ್ತೆ. ಯಾಕೆಂದ್ರೆ ಆ ನೀರಿನಲ್ಲಿ ಯಾರೋ ಒಬ್ಬಳು ಹೆಣ್ಮಗಳು ತೇಲ್ತಾ ತೇಲ್ತಾ ಹತ್ರ ಬರ್ತಾ ಇದ್ಲು. ಆ ದೃಶ್ಯ ನೋಡಿ ಇವರಿಗೆ ಮತ್ತಷ್ಟು ಭಯಾನಕ ಆಯ್ತು. ಯಾವ ಹೆಣ್ಮಗಳು ಇರ್ಬೋದು ಅಂತ ಇವರು ಅವಳ ಕಡೆನೇ ನೋಡ್ತಾ ಇದ್ದಾರೆ. ಅರುಣ್, ಮಾಯಾ, ಲಿಖಿತ್, ರಚನಾ ನಾಲ್ಕು ಜನ ಆ ದೃಶ್ಯ ಕಡೆನೇ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಯಾವುದೇ ಆಕೃತಿ ತರ ಕಾಣ್ತಾ ಇಲ್ಲ, ಇದು ಒಂದು ನಿಜವಾದ ಶರೀರದ ರೀತಿ ಕಾಣ್ತಾ ಇತ್ತು, ನಿಜವಾದ ಮನುಷ್ಯರ ರೀತಿ ಕಾಣ್ತಾ ಇತ್ತು. ಅದಕ್ಕೋಸ್ಕರ ಇವರು ಅದನ್ನೇ ಡೀಟೇಲ್ ಆಗಿ ನೋಡ್ತಾ ಇದ್ದಾರೆ. ಆಮೇಲೆ ಇವರು ನೋಡ್ಬೇಕಾದ್ರೆ ಆ ಆಕೃತಿ ಏನಿದೆ ಅಲ್ಲ, ಇವ್ರ ಕಡೆ ತನ್ನ ಕತ್ನ ಟರ್ನ್ ಮಾಡಿ ನಗ್ತಾ ನಗ್ತಾ ಇವರನ್ನೇ ನೋಡ್ತಾ ಇದೆ. ಈಗಂತೂ ಇವ್ರಿಗೆ ಮತ್ತೆ ಭಯ ಆಯ್ತು. ಮತ್ತೆ ಇವ್ರ ಕಾರ್ನ ಮುಂದೆ ಸ್ಪೀಡ್ ತಗೊಂಡು ಹೋಗ್ತಾ ಇದ್ದಾರೆ. ತಗೊಂಡು ಹೋಗ್ಬೇಕಾದ್ರೆ ಮುಂದೆ ಒಂದು ರಸ್ತೆ, ಒಂದು ಹೈವೇ ಸಿಗುತ್ತೆ ಇವರಿಗೆ. ಆ ಹೈವೇಯಿಂದ ಅವರು ಕಾರ್ನ ಮತ್ತಷ್ಟು ಸ್ಪೀಡ್ ಹೋಗ್ತಾ ಇದ್ದಾರೆ. ಇನ್ನೇನು ಕಾರ್ ಈಗ ಸುಮಾರು ಒನ್ ಟ್ವೆಂಟಿ ಸ್ಪೀಡ್ನಲ್ಲಿ ಹೋಗ್ತಾ ಇದೆ. ಹೋಗ್ಬೇಕಾದ್ರೆ ಮಾಯಾ ಅಚಾನಕ್ ಆಗಿ ಜೋರಾಗಿ ಕಿರ್ಚ್ಕೋತಾಳೆ. ಯಾಕೆ ಅಂದ್ರೆ ಮಾಯಾ ಏನು ಕೂತಿದ್ದಾಳೋ ಮುಂದಿನ ಸೀಟ್ನಲ್ಲಿ, ಲಿಖಿತ್ ಮತ್ತು ರಚನಾ ಅವರು ಹಿಂದಿನ ಸೀಟ್ನಲ್ಲಿ ಕೂತಿದ್ದಾರೆ. ಮಾಯಾ ಸೈಡ್ ವ್ಯೂ ಮಿರರ್ನಲ್ಲಿ ನೋಡ್ತಾಳೆ, ಯಾರೋ ಇವಳನ್ನೇ ದಿಟ್ಟಿಸಿ ನೋಡ್ತಾ ನೋಡ್ತಾ ನಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಕಾರ್ ಹೋಗ್ತಾ ಇರೋದು ಸುಮಾರು ಒನ್ ಟ್ವೆಂಟಿ ಸ್ಪೀಡ್, ಆದ್ರೆ ಅವಳು ನಿಧಾನವಾಗಿ ನಡ್ಕೊಂಡು ಬರ್ತಾ ಇದ್ದಾಳೆ. ಇವರು ಕಾರ್ ಹೋಗ್ತಾ ಇರೋ ಸ್ಪೀಡ್ನಲ್ಲಿ ಈಗ ಜೋರಾಗಿ ಕಿರ್ಚ್ಕೊಂಡು ಅರುಣ್ ಹೇಳ್ತಾಳೆ, ಮತ್ತೆ ಸ್ಪೀಡ್ ಹೋಗೋ, ಮತ್ತಿನ್ನಷ್ಟು ಸ್ಪೀಡ್ ಹೋಗ್ಬೇಕು. ಒನ್ ಟ್ವೆಂಟಿವರೆಗೂ ಹೋಗಿದ್ದಾರೆ, ಒನ್ ತರ್ಟಿವರೆಗೂ ಕಾರ್ ಹೋಗ್ತಾ ಇದೆ, ಮತ್ತೆ ಅಷ್ಟೇ ಸ್ಪೀಡ್ ಓಡಿಸಿದ್ರು ಆ ಆಕೃತಿ ನಿಧಾನವಾಗಿ ಬರ್ತಾ ಇತ್ತು. ಅಷ್ಟರಲ್ಲಿ ರಚನಾ ಎಲ್ರ ಕುತ್ತಿಗೆನ ಒಂದ್ ರೀತಿ ವಿಚಿತ್ರವಾಗಿ ಪ್ರೆಸ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಲು.
ಏನಾಯ್ತು ಅಂತ ಇವ್ರು ಹಿಂದೆ ನೋಡ್ತಾರೆ. ರಚನಾ ಮೂರು ಜನರ ಕುತ್ತಿಗೆನ ಪ್ರೆಸ್ ಮಾಡ್ತಾ ಇದ್ದಾರೆ ಒಟ್ಟಿಗೆ. ಮನುಷ್ಯನಿಗೆ ಇರೋದು ಎರಡು ಕೈ, ಆದ್ರೆ ಇನ್ನೊಂದು ಕೈ ಎಲ್ಲಿಂದ ಬಂತು ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಅಷ್ಟೇ ಅಲ್ಲ, ಮಾಯಾ ಭಯದಿಂದ ಅವಳ ಕಡೆ ನೋಡ್ತಾ ಇದ್ದಾಳೆ. ಆಮೇಲೆ ಮುಂದೆ ಮಿರರ್ನಲ್ಲಿ ನೋಡ್ತಾಳೆ. ಕಾರ್ನಲ್ಲಿರೋ ಮಿರರ್ನಲ್ಲಿ ನೋಡಿದಾಗ ರಚನಾ ಕಣ್ಣುಗಳು ಪೂರ್ತಿಯಾಗಿ ಕೆಂಪು ನೀರಿಂದ ತುಂಬಿತ್ತು. ಅವಳು ಮಾತಾಡೋ ಶಬ್ದ ಕೂಡ ವಿಚಿತ್ರವಾಗಿತ್ತು. ಮಾತಾಡ್ತಾ ಇರೋದು ಒಬ್ಬಳೇ ಅಲ್ಲ, ಇಬ್ಬರು ಜನ ಮಾತಾಡ್ತಾ ಇದ್ದಾರೆ. ಒಬ್ಬಳ ಧ್ವನಿ ಅಲ್ಲ, ಇಬ್ಬರು ಜನ ಧ್ವನಿ ಒಬ್ಬಳ ಬಾಯಿಯಿಂದ ಕೇಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಇಲ್ಲಿ ಕೇಳಿಸ್ತಾ ಇತ್ತು. ಈಗ ಮಾಯಾಗಂತೂ ತುಂಬಾ ಭಯ, ರಚನಾಗ ಏನಾಯ್ತು ಇದ್ದಕ್ಕಿದ್ದಾಗೆ ಅಂತ. ಲಿಖಿತ್ಗೂ ಕೂಡ ಏನು ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಪಾಪ ಅವನು ಪಕ್ಕದಲ್ಲಿ ಕೂತಿದ್ದ, ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಈಗ ಅರುಣ್ ಏನಿದಾನ, ಅವನು ಕಾರ್ನ ಮತ್ತಷ್ಟು ಸ್ಪೀಡ್ ಓಡಿಸ್ತಾ ಇದ್ದಾನೆ. ಅದು ಎಷ್ಟೇ ಸ್ಪೀಡ್ ಓಡಿಸಿದ್ರು ಏನು ಯೂಸ್ ಇರಲಿಲ್ಲ. ಯಾಕೆಂದ್ರೆ ಅದು ಆಂಟಿಟಿ ಏನಿತ್ತು ಅದು ಇವರ ಕಾರ್ನಲ್ಲಿ ಇವಳ ಸ್ನೇಹಿತೆ ಏನಿದ್ದಾಳೋ ಇವರ ಸ್ನೇಹಿತೆಯ ಮೈಯಲ್ಲಿ ಅದು ಬಂದಿತ್ತು. ಈಗಂತೂ ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಅರುಣ್ಗಿದೆಲ್ಲ ನೋಡಿ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಅವನೇನ್ ಮಾಡ್ತಾನಂದ್ರೆ ತಕ್ಷಣ ತನ್ನ ಮೊಬೈಲ್ನಲ್ಲಿರುವ ಬ್ಲೂಟೂತ್ನ ಆನ್ ಮಾಡ್ತಾನೆ. ಆಮೇಲೆ ಕಾರ್ನಲ್ಲಿರುವ ಸ್ಪೀಕರ್ಗೆ ಅದನ್ನ ಕನೆಕ್ಟ್ ಮಾಡಿ ಒಂದು ಪವರ್ಫುಲ್ ಮಂತ್ರನ ಪ್ಲೇ ಮಾಡ್ತಾನೆ, ಜೈ ಹನುಮಾನ್ ಜ್ಞಾನ ಗುಣ ಸಾಗರ್. ಯಾವಾಗ ಅರುಣ್ ಇದನ್ನ ಪ್ಲೇ ಮಾಡಿದ್ನೋ ಆ ಆಂಟಿಟಿ ಅಥವಾ ಆ ಪಿಸಾಚಿ ಭೂತ ಅಥವಾ ರಚನಾ ಮೈಯಲ್ಲಿ ಬಂದಿರುವಂಥ ದುಷ್ಟ ಶಕ್ತಿ ಅಂತ ಹೇಳ್ಬೋದು, ಅದು ವಿಚಿತ್ರವಾಗಿ ಕಿರಿಸ್ತಾ ಕಿರಿಸ್ತಾ ಎಲ್ರ ಕಡೆ ನೋಡಿ ಇದನ್ನ ಬಂದ್ ಮಾಡಿ, ಇದನ್ನ ಸ್ಟಾಪ್ ಮಾಡಿ, ನಾನು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಇದನ್ನ ಸ್ಟಾಪ್ ಮಾಡಿ ಅಂತ ಅದು ಜೋರಾಗಿ ಕಿರಿಸ್ತಾ ಇದೆ. ಮತ್ತೊಂದು ಗುಡ್ ನ್ಯೂಸ್ ಏನಂದ್ರೆ, ಎಲ್ರ ಕುತ್ತಿಗೆ ಏನು ಇದು ಹಿಡಿದಿತ್ತಲ್ಲ, ಈಗ ಯಾರ ಕುತ್ತಿಗೆನೂ ಹಿಡಿದಿಲ್ಲ, ಎಲ್ಲ ಸೈಲೆಂಟ್ ಆಗಿತ್ತು. ಕೇವಲ ಇದರ ಕಿರ್ಚಾಟ ಮಾತ್ರ ಕೇಳಿಸ್ತಾ ಇತ್ತು. ಹಂಗೆ ಸುಮಾರು ಒಂದು ಹದಿನೈದು ನಿಮಿಷ ಆದ್ಮೇಲೆ ಎಲ್ಲ ನಾರ್ಮಲ್. ರಚನಾ ಕೂತು ಜಾಗದಿಂದನೇ ಅವಳು ಮಲ್ಕೋತಾಳೆ. ಅಲ್ಲೇ ಮಲ್ಕೊಂಡಾಗ ಲಿಖಿತ್ ಕೂಡ ಅವಳಿಗೆ ಸಮಾಧಾನ ಮಾಡಿ ಮಲಗಿಸ್ತಾನೆ. ಕಾರ್ನಲ್ಲಿ ಮಲಗೋದಕ್ಕೆ ಒಂದು ಸಣ್ಣದಾಗಿ ಒಂದು ವ್ಯವಸ್ಥೆ ಮಾಡ್ತಾರೆ. ಲಿಖಿತ್, ಅರುಣ್ ಮತ್ತೆ ಮಾಯೇಂದರ್ ಅವ್ರು ಮೂರು ಜನ ಮುಂದಿನ ಸೀಟ್ನಲ್ಲಿ ಕೂತ್ಕೋತಾರೆ, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು. ಈಗ ರಚನಾಗೆ ಒಂದು ಅಲ್ಲೇ ಅರೇಂಜ್ ಮಾಡ್ತಾರೆ, ಅವಳು ಆರಾಮಾಗಿ ಮಲ್ಕೊಳ್ಳಿ ಅಂತ. ಇನ್ನೇನು ಸ್ವಲ್ಪ ಮುಂದೆ ಹೋಗಿದ್ದಾರೆ. ಮುಂದೆ ಹೋದಾಗೆ ಒಂದು ಧಾಬಾ ಸಿಗುತ್ತೆ. ಆ ಧಾಬಾ ಹತ್ರ ಇವರು ಕಾರ್ನ ಸ್ಟಾಪ್ ಮಾಡ್ತಾರೆ. ಯಾಕಂದ್ರೆ ಇವ್ರ ಮೈಂಡ್ಗೂ ಸ್ವಲ್ಪ ಈಗ ರಿಲ್ಯಾಕ್ಸ್ನೆಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಇವರು ಕಾರ್ನ ಸ್ಟಾಪ್ ಮಾಡಿದ್ದಾರೆ. ಇನ್ನೇನು ಕಾರ್ನ ಸ್ಟಾಪ್ ಮಾಡಿ ಟೀ ಕುಡಿಬೇಕು ಅಂತ ಧಾಬಾ ಒಳಗೆ ಹೋಗಿದ್ದಾರೆ. ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾರೆ, ಮಾತಾಡ್ತಾ ಏನಾಗಿತ್ತು ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅಷ್ಟರಲ್ಲಿ ಆ ಧಾಬಾ ಓನರ್ ಅವ್ರ ಮುಖ ನೋಡಿ, ಯಾಕೆ ಸಾಹೇಬ್ರೆ ಏನಾಯ್ತು ಅಂತ ಕೇಳ್ತಾನೆ. ಅವಾಗ ಇವ್ರು ನಡೆದಿರೋ ಎಲ್ಲ ವಿಷಯ ಹೇಳಿದಾಗ ಅವಾಗ ಧಾಬಾ ಓನರ್, ಯಾಕೆ ಸರ್ ನಿಮ್ಗೆ ಆ ರಸ್ತೆ ಬಗ್ಗೆ ನಿಮ್ಗೆ ಯಾರು ಹೇಳೇ ಇಲ್ವಾ, ಅಲ್ಲಿ ಬರ್ಬೇಕಾದ್ರೆ ಅಲ್ಲಿ ಏನೆಲ್ಲ ಅನಾಹುತ ಆಗಿದೆ ಅಂತ ನಿಮ್ಗೆ ಯಾರು ಹೇಳಿಲ್ವಾ ಅಂದಾಗ, ಇಲ್ಲ ಹೇಳಿದ್ರು ಆದ್ರೆ ನಾವೇ ನಂಬಲಿಲ್ಲ ಅಂತ ಹೇಳ್ತಾನೆ. ಅವಾಗ ಯಾಕೆ ಸರ್ ಇಂಥ ಘಟನೆಗಳು ಯಾರಾದ್ರೂ ಹೇಳಿದ್ರೆ ಅದು ಮೂಢನಂಬಿಕೆ ಅಂತ ನಾವು ಅನ್ಕೋಬಾರ್ದು, ಅದು ಮೂಢನಂಬಿಕೆ ಇರ್ಲಿ ಅಥವಾ ಸತ್ಯ ಇರ್ಲಿ, ನಮ್ಗೆ ಯಾಕೆ ಅದು ಬೇಕು ಅಂತ ನಾವು ಅದರಿಂದ ದೂರ ಇದ್ದಷ್ಟೇ ನಮ್ಗೆ ಒಳ್ಳೇದು ಅಲ್ವಾ ಸರ್ ಅಂತ ಹೇಳ್ತಾನೆ.
ಆದ್ರೆ ಕೆಟ್ಟ ಮೇಲೆ ಬುದ್ಧಿ ಬರೋ ಹಾಗೆ ಈ ನಾಲ್ಕು ಜನರಿಗೆ ಅಥವಾ ಈ ಮೂರು ಜನರಿಗೆ ಈಗ ಬುದ್ಧಿ ಬಂದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ರಚನಾಗೆ ಪಾಪ ಇನ್ನೂ ಗೊತ್ತೇ ಇಲ್ಲ. ಅವಳು ಇವ್ರ ಜೊತೆ ಬಂದಿದ್ದಾಳೆ, ಪಾರ್ಟಿ ಮಾಡಬೇಕು, ಒಂದು ಲಾಂಗ್ ಡ್ರೈವ್ ಮಾಡಬೇಕು ಅಂತ ಅವಳು ಏನೇನೋ ವಿಚಾರ ಮಾಡಿ ಇಲ್ಲಿ ಬಂದಿದ್ದು. ಆದ್ರೆ ಮೂರು ಜನ ಏನ್ ಮಾಡಿದ್ರಲ್ಲ, ಈ ಎಡವಟ್ಟಿಂದಾನೇ ಈ ರೀತಿಯ ಅನಾಹುತ ಆಯ್ತು ಅನ್ಬೋದು, ಅಥವಾ ಲಿಖಿತ್, ಅರುಣ್ ಇವ್ರಿಬ್ಬರಿಂದಾನೇ ಅನಾಹುತ ಆಯ್ತು ಅಂತ ತಿಳ್ಕೊಬಹುದು, ಗೊತ್ತಿಲ್ಲ. ಆದ್ರಿಂದ ಅನಾಹುತ ಅಂತೂ ಆಗಿ ಹೋಗಿತ್ತು ಸ್ನೇಹಿತರೆ. ಇದ್ರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಹೇಳೋದು ತುಂಬಾ ಕಷ್ಟ. ಆದ್ರೆ ಕೆಲವೊಂದು ಜಾಗಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಅಲ್ಲಿ ಯಾರಾದ್ರೂ ಹೋಗ್ಬೇಡ ಅಂದಾಗ ನಾವು ಅಲ್ಲಿ ಹೋಗದೆ ಇರೋದೇ ಒಳ್ಳೇದು. ಅಲ್ಲಿ ಹೋಗಿ ಆದ್ರೂ ನಮ್ಗೆ ಸಿಗೋದಾದ್ರೂ ಏನು, ಅಚಾನಕ್ ಆಗಿ ಅಲ್ಲಿ ಏನಾದ್ರೂ ಭಯಾನಕ ಘಟನೆಗಳು ನಿಜವಾಗ್ಲೂ ಆಗ್ತಾ ಇತ್ತು ಅಂದ್ರೆ ಏನೆಲ್ಲ ಅನಾಹುತಗಳು ಆಗ್ಬೋದು ಅಂತ ಜಸ್ಟ್ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಲ್ಲಿ ಏನೂ ಇಲ್ಲ ಅಂದ್ರೆ ನಾವು ಸೇಫ್, ಅಲ್ಲಿ ಏನಾದ್ರೂ ಇತ್ತು ಅಂದ್ರೆ ಪ್ರಾಬ್ಲಮ್ ಆಗೋದು ನಮ್ಗೆ. ಆದ್ರೆ ಅದರಿಂದ ನಮ್ಗೆ ಲಾಭ ಅಂತೂ ಏನೂ ಇಲ್ವೇ ಇಲ್ಲ. ಸೊ ಅದಕ್ಕೋಸ್ಕರ ಯಾರಾದ್ರೂ ಯಾವಂತ ಜಾಗದಲ್ಲಿ ಹೋಗ್ಬೇಡ ಅಂತ, ಇಂಥ ಜಾಗದಲ್ಲಿ ಹೋಗ್ಬೇಡ ಅಂತ ಏನಾದ್ರೂ ಹೇಳಿದ್ರೆ ನಾವು ಅದನ್ನ ಸ್ವಲ್ಪ ವಿಚಾರ ಮಾಡ್ಬೇಕು. ನಮ್ಗೆ ಯಾಕೆ ಅದು ಬೇಕು ಅಂತ ನಾವು ಯೋಚನೆ ಮಾಡಿದಷ್ಟು ನಮ್ಗೆ ಒಳ್ಳೇದು ಸ್ನೇಹಿತರೆ. ಈಗ ಈ ದಾಬಾ ಓನರ್ ಕೂಡ ಅವ್ರಿಗೂ ಇದನ್ನೇ ಮಾತು ಹೇಳ್ತಾನೆ. ಆದ್ರೆ ಇವ್ರಿಗೆ ಈಗ ಬುದ್ಧಿ ಬಂದಿತ್ತು, ಕೆಟ್ಟ ಮೇಲೆ ಬುದ್ಧಿ ಬಂದಿರೋ ಹಾಗೆ. ಸ್ವಲ್ಪ ಹೊತ್ತಾದ್ಮೇಲೆ ರಚನಾಗೂ ಕೂಡ ಸ್ವಲ್ಪ ಎಚ್ಚರ ಆಯ್ತು. ಅವಳು ಏನೆಲ್ಲ ಆಯ್ತು ಅಂತ ಕೇಳ್ತಾಳೆ. ಪಾಪ ರಚನಾಗಿ ಏನೆಲ್ಲ ಆಯ್ತು ಕಾರ್ನಲ್ಲಿ ಅದು ಗೊತ್ತೇ ಇಲ್ಲ. ಇನ್ನೇನು ಅವರು ಗೋವಾಕ್ ಹೋಗ್ತಾರೆ. ಬೆಳಿಗ್ಗೆ ಸಮಯ ಸುಮಾರು ಏಳು ಮೂವತ್ತಾಗಿತ್ತು. ಇವರು ಗೋವಾ ರೀಚ್ ಆಗಿದ್ದಾರೆ. ಗೋವಾ ರೀಚ್ ಆದಾಗ ಇವ್ರು ಏನೇನು ಕಾರಿಂದ ಕೆಳಗಿಳಿದು ಏನೆಲ್ಲ ಇವರು ಬ್ಯಾಗ್ನ ಲಗೇಜ್ನ ತಂದಿದ್ರು ಅದನ್ನ ಡಿಕ್ಕಿಂದ ಓಪನ್ ಮಾಡ್ಬೇಕು ಅಂತ ಹಿಂದೆ ನೋಡ್ತಾರೆ. ಆಶ್ಚರ್ಯ ಅಂದ್ರೆ ಇವ್ರಿಗೇನು ರಾತ್ರಿ ಶಬ್ದ ಬಂದಿತ್ತಲ್ಲ, ಕಾರ್ನ ಯಾರು ಬಲವಾಗಿ ಹೊಡೆದಿದ್ದಾರೆ ಕಲ್ಲಿಂದ ಅಂತ. ಅದು ನೋಡಿ ಇವ್ರಿಗೆ ಈಗ ಅರ್ಥ ಆಯ್ತು, ಅದು ಯಾರು ಕಲ್ಲಿಂದ ಹೊಡೆದಿದ್ದಲ್ಲ, ಯಾರು ಕೈಯಿಂದಾನೇ ಹೊಡೆದಿದ್ದು ಅಂತ. ಯಾಕೆಂದ್ರೆ ಕೈ ಗುರುತುಗಳು ಅಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಆ ಕೈ ಗುರುತುಗಳು ನೀರಿನ ರೂಪದಲ್ಲಿ ಕಾಣ್ತಾ ಇತ್ತು. ಆದ್ರೆ ಅದನ್ನ ಇರೇಸ್ ಮಾಡೋದಕ್ಕೆ ಇವರು ಟ್ರೈ ಮಾಡಿದ್ರೆ ಅದು ಇರೇಸ್ ಆಗ್ತಾನೆ ಇಲ್ಲ. ಇದು ಯಾವ ರೀತಿ ಒಂದು ಮಾಯಾಜಾಲ ಅಂತ ಇವ್ರಿಗೆ ಅರ್ಥ ಆಗ್ಲಿಲ್ಲ. ಇವರು ಮತ್ತೆ ಅದನ್ನ ಎಷ್ಟೇ ಕ್ಲೀನ್ ಮಾಡೋಕೆ ಟ್ರೈ ಮಾಡಿದ್ರು ಇವರು ಅದನ್ನ ಕ್ಲೀನ್ ಮಾಡೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಏನಾದ್ರೂ ಇರ್ಲಿ, ಆಮೇಲೆ ನೋಡಿದ್ರೆ ಆಯ್ತು ಅಂತ ಇವರು ಹೋಗ್ತಾರೆ. ಗೋವಾದಲ್ಲಿ ಹಲವಾರು ಪ್ಲೇಸ್ಗಳು ಇರುತ್ತೆ, ಅಲ್ಲಿ ಹೋಗಿ ಇವರು ಸುತ್ತಾಡ್ತಾರೆ. ಸುತ್ತಾಡ್ಬೇಕಾದ್ರೆ ಒಂದು ಚರ್ಚ್ ಇರುತ್ತೆ. ಆ ಚರ್ಚ್ ಒಳಗೆ ಇವ್ರು ಹೋಗ್ತಾರೆ. ಹೋದಾಗ ರಚನಾ ಮತ್ತೆ ವಿಚಿತ್ರವಾಗಿ ಆಡೋದಕ್ಕೆ ಪ್ರಾರಂಭ ಮಾಡಿದ್ಲು. ವಿಚಿತ್ರವಾಗಿ ಏನೇನೋ ಕಿರ್ಚಾಡ್ತಾ ಇದ್ದಾಳೆ, ಯಾವ್ದ್ಯಾವ್ದೋ ಭಾಷೆ ಮಾತಾಡ್ತಾ ಇದ್ಲು. ಮಾತಾಡ್ಬೇಕಾದ್ರೆ ಎಲ್ರಿಗೂ ಮತ್ತೆ ಭಯ ಆಯ್ತು. ಅಲ್ಲಿ ಒಬ್ಬ ಫಾದರ್ ಇದ್ದ, ತುಂಬಾ ಒಳ್ಳೆ ಫಾದರ್ ಅಂತ ಹೇಳ್ಬೋದು. ಅವನು ನೋಡಿ, ಇವ್ರು ನೋಡಿದ ತಕ್ಷಣ ಅವ್ನು ಹೇಳ್ಬಿಡ್ತಾನೆ, ಯಾವ್ದೋ ದುಷ್ಟ ಶಕ್ತಿ ಇವಳನ್ನ ಆವರಿಸ್ಕೊಂಡಿದೆಯಾ ಅಂತ. ಅವನು ಏನೇನೋ ಮಾಡಿ ಸುಮಾರು ನಾಲ್ಕು ಗಂಟೆ ಏನೇನೋ ಪೂಜೆನ ಮಾಡಿ ಅವರಲ್ಲಿ ಏನೆಲ್ಲ ಇರುತ್ತೋ ಅದನ್ನೆಲ್ಲ ಮಾಡಿ ಇವಳಿಗೆ ಸಮಾಧಾನ ಮಾಡ್ತಾರೆ. ಇವಳ ದೇಹದಲ್ಲಿ ಏನಿತ್ತು ಒಂದು ದುಷ್ಟ ಶಕ್ತಿ ಅಂತ ಹೇಳ್ಬೋದು, ಅದನ್ನ ದೇಹದಿಂದ ಓಡಿಸ್ತಾನೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಫ್ರೆಂಡ್ಸ್, ಕತೆ ಅಂತೂ ಇಲ್ಲಿಗೆ ಮುಗಿತು. ಕತೆ ಹೇಗನ್ನಿಸ್ತು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಇದೇ ರೀತಿ ಡಿಫ್ರೆಂಟ್ ಆದ ಭಯಾನಕ ಕತೆಗಳು ಕೇಳೋದು ನಿಮ್ಗೆ ಇಷ್ಟ ಆಯಿತು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದನ್ನು ಕೂಡ ಮಾತ್ರ ಮರಿಬೇಡಿ. ಯಾಕೆಂದ್ರೆ ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸಿಗೋಣ ಮತ್ತೊಂದು ಭಯಾನಕ ಕತೆ ಜೊತೆಗೆ ಭಯಾನಕ ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.